Hi friends, ಎಲ್ರಿಗೂ ನಮಸ್ಕಾರ. ಇವತ್ತು day 54, 90 days ಚಾಲೆಂಜಲ್ಲಿ 54 days, 54 ದಿನ ಆಯಿತು ನೋಡಿ. ಎಸ್, ನೆಕ್ಕಿಂದ ವಾರ್ಮಪ್ ಸ್ಟಾರ್ಟ್ ಮಾಡಿ ಸ್ಕ್ವಾಟ್ಗೆ ಎಂಡ್ ಮಾಡ್ಕೊಳ್ಳಿ. ದಯವಿಟ್ಟು ಫ್ರೀ exercise ಮಾಡ್ಕೊಳ್ಳಿ, ತುಂಬ ಜನ ಮಾಡೋದಿಲ್ಲ. ಎಸ್, ಆರೋಗ್ಯವಾಗಿರಿ, ಆರೋಗ್ಯಕರ ಆಹಾರ ತಿನ್ನಿ, ಖುಷಿಯಾಗಿರಿ, ಚೆನ್ನಾಗಿರಿ, ಇನ್ನೊಬ್ಬರಿಗೆ ಗೌರವ ಕೊಡಿ, ಗೌರವ ತಗೊಳ್ಳಿ. ಎಸ್, ಇವತ್ತು ನಾನು ಮಾಡ್ತಾ ಇರೋಂಥದ್ದು exercise ಬಂದ್ಬಿಟ್ಟು ಶೋಲ್ಡರ್ ಮತ್ತು ಥೈಸ್, ಶೋಲ್ಡರ್ ಲೆಗ್ಸ್ ಎರಡೂ ಮಾಡ್ತೀನಿ ನೋಡಿ ಇವತ್ತು. ಬಟ್ ಸ್ವಲ್ಪ ಸ್ವಲ್ಪ ಮಾಡ್ತೀನಿ. ಆ್ಯಕ್ಚುಲಿ ಅದು Gym cleaning ಮಾಡ್ತಾಯಿದ್ರು, ಕೆಲವೊಂದು exercise ಮಾಡೋಕ್ಕಾಗಲಿಲ್ಲ. ಬಟ್ ನೆಕ್ಸ್ಟ್ ಡೇ ಮಾಡ್ತೀನಿ ಅದನ್ನು. ಕಾಫ್ ರೈಸು ಮತ್ತು ಅದೊಂದು ಶೋಲ್ಡರ್ ಶ್ರಗ್ಸ್ ಮಾಡೋದು ಟ್ರ್ಯಾಪ್ಸ್ ಮೇಲೆ ಮತ್ತು ಸ್ವಲ್ಪ. ಎಸ್, ಶೋಲ್ಡರ್ ಮತ್ತು ಥೈಸ್ ಮಾಡೋಕ್ಕೆ ಸ್ವಲ್ಪ ಕಷ್ಟನೇ. ನೆಕ್ಸ್ಟ್ ಡೇ ಸ್ವಲ್ಪ ನಾಳೆ ಕೋರ್ ಮೇಲೆ ಕಾನ್ಸಂಟ್ರೇಟ್ ಮಾಡೋಣ ಅಂತ. ದಯವಿಟ್ಟು ಶೋಲ್ಡರ್ exercise ಮಾಡ್ಕೊಂಡು ನೀಟಾಗಿ ಫ್ರೀ ಮಾಡ್ಕೊಂಡು ನೋಡಿ. ಎಸ್ಪೆಷಲಿ ಶೋಲ್ಡರ್ ಮಾಡಬೇಕಾದ್ರೆ ನೋಡಿ, ಶೋಲ್ಡರ್ ಅಂದರೆ ಶೋಲ್ಡರ್ ಪ್ರೆಸ್ಸಿಂಗಲ್ಲಿ ನೋಡಿ, ಇಂಟರ್ನಲ್ ಮತ್ತು ಎಕ್ಸ್ಟರ್ನಲ್ಲು ಶೋಲ್ಡರ್ ರೊಟೇಷನ್ ನೀಟಾಗಿರ್ಬೇಕು ನೋಡಿ. ಶೋಲ್ಡರ್ ನೀಟಾಗಿ ಫ್ರೀ ಮಾಡ್ಕೋಬೇಕು, ವಾರ್ಮ್ ಮಾಡ್ಕೋಬೇಕು ನೋಡಿ, ಚೆನ್ನಾಗಿ ಫ್ರೀ ಎಲ್ಲ ಮಾಡಿಕೊಂಡು ಆನಂತರ ಶೋಲ್ಡರ್ ಮಾಡ್ಕೊಳ್ಳಿ. ಶೋಲ್ಡರ್ ತುಂಬ ಜನ ಆಮೇಲೆ ಹಿಂದೆ ಮಾಡ್ತಾರೆ, ದಯವಿಟ್ಟು ಮಾಡೋಕ್ಕೆ ಹೋಗ್ಬೇಡಿ. ಓವರ್ ಹೆಡ್ ಶೋಲ್ಡರ್ ಪ್ರೆಸ್ ಮಾಡಿದ್ರೆ ಶೋಲ್ಡರ್ ಇಂಜುರಿ ಚಾನ್ಸಸ್ ಜಾಸ್ತಿ ನೋಡಿ. ಯಾವಾಗಲೂ ಹೇಳ್ತಾ ಇರ್ತೀನಿ, ನಮಗೆ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ಬೇಕಂದ್ರೆ ಆ್ಯಂಟೀರಿಯರ್ ಡೆಲ್ಟ್ ಇರುತ್ತೆ ಮುಂದ್ಗಡೆ, ಮುಂದೆ ಮಾತ್ರ, ಹಿಂದೆ ಮಾಡಿದ್ರು ಅಷ್ಟೇ, ಮುಂದೆ ಮಾಡಿದ್ರು ಅಷ್ಟೇ. ಆ ಮುಂದೆ ಮಾಡಿದಾಗ ಮಾತ್ರ ಕರೆಕ್ಟ್ ಫಾರ್ಮಲ್ಲಿ ಹೋಗುತ್ತೆ. ಆ್ಯಂಟೀರಿಯರ್ ಡೆಲ್ಟ್ ಮಸಲ್ ಇದೆ, ಅಲ್ಲಿ ಆ್ಯಂಟೀರಿಯರ್ ಡೆಲ್ಟು, ಮಿಡಲ್ ಡೆಲ್ಟು ಮತ್ತು ಪೋಸ್ಟೀರಿಯರ್ ಡೆಲ್ಟು ಮತ್ತು ಟ್ರ್ಯಾಪ್ಸ್, ಒಂದೊಂದು ಮಸಲ್ ಮೇಲೂ ಸೇಮ್ ಕರೆಕ್ಟಾಗಿ ಯಾವ್ಯಾವ exercise ಮಾಡ್ಬೇಕನ್ನೋದು ಗೊತ್ತಿರಬೇಕು. ಏನಕ್ಕೆ ಗೊತ್ತಿಲ್ಲ ಅಂದರೆ ದಯವಿಟ್ಟು ಟ್ರೈನರ್ ಕೇಳಿ. ಹಿಂದೆ ಮಾಡ್ಕೊಬಂದು ತುಂಬ ಜನ ಅಲ್ಲೇ ನಾನು ಜಿಮ್ಮಲ್ಲಿ ನೋಡಿ ಇಬ್ಬರು ಜನ ಲಾಸ್ಟ್ ರೀಸೆಂಟಾಗೆ ನೋಡಿ ಹಿಂದೆ ಮಾಡಿಬಿಟ್ಟು ಇಂಜುರಿ ಮಾಡ್ಕೊಂಡು, ಅಂದರೆ ನೋವಾಗಿದೆ, ಆಗ್ತಾಯಿಲ್ಲ ಸರ್, ಇಲ್ಲಿ ನೋವಿದೆ, ಇಲ್ಲಿ ನೋವಿದೆ. ಇವಾಗ ಇನ್ನೂ ಚಿಕ್ಕ ಏಜು, ಹೋಗ್ತಾ ಹೋಗ್ತಾ ಇನ್ನೂ 40+ ಆದಮೇಲೆ ಏನಾದರೂ ಕರೆಕ್ಟ್ ಫಾರ್ಮಲ್ಲಿ ಮಾಡಲಿಲ್ಲ ಅಂದ್ಕೊಳ್ಳಿ, ತುಂಬ ನೋವು ಅನುಭವಿಸ್ತೀರ ನೀವೇ ಮಾಡಿದವರೇ, ಅದು ಗೊತ್ತಾಗಲ್ಲ ನಿಮಗೆ. ಯಾರೋ ಮಾಡ್ತಾರೆ ಅಂದ್ಬಿಟ್ಟು ನೀವು ಮಾಡಿಬಿಡ್ತೀರ. ದಯವಿಟ್ಟು ಹುಷಾರಾಗಿ ಮಾಡ್ಕೊಳ್ಳಿ. ಏನೇ ಇದ್ದರೂ ಟ್ರೈನರ್ನ ಕೇಳಿ ಕರೆಕ್ಟಾಗಿ ಮಾಡಿ. ಆಮೇಲೆ ಏನಾದರೂ ಮಾಡ್ಕೊಂಬಿಟ್ರೆ ಕಷ್ಟ ನೋಡಿ, ನೀವೇ ಅನುಭವಿಸೋದು ಏನಿಲ್ಲ ಅಲ್ವಾ. ಕರೆಕ್ಟಾಗಿ ಹೋಗಬೇಕು, ನಿಧಾನವಾಗಿ ಕರೆಕ್ಟಾಗಿ ಮಾಡಿಸ್ತಾರೆ ಟ್ರೈನರು, ಗ್ರ್ಯಾಜುವಲಾಗಿ ಕೇಳಿಸ್ಕೊಳ್ಳಿ ನೀವು. ಆಮೇಲೆ ಎಲ್ಲೋ ಮುಂದೆ ನಿಂತ್ಕೊಂಡು ಕರೆಕ್ಷನ್ ಮಾಡ್ತಾರೆ ನೋಡಿ, ಅದು ತುಂಬ ಬೆಸ್ಟ್ ರೀ. ಎಲ್ಲೆಲ್ಲೋ ನೋಡ್ತೀರಾ ನೀವು, ಎಲ್ಲೋ ವೀಡಿಯೋ ಸೋಷಿಯಲ್ ಮೀಡ್ಯಾದಲ್ಲಿ ನೋಡ್ಕೊಂಬಂದ್ಬಿಡ್ತೀರಾ, ಇಲ್ಲಿ ಬಂದು ಮಾಡ್ತೀರಾ, ಕರೆಕ್ಟಾಗಿ ಮಾಡಲ್ಲ. ತುಂಬ ತುಂಬ ಜನ ತಪ್ಪು ಮಾಡ್ತಾ ಇರ್ತಾರೆ. ಅಲ್ಲಿ ಪ್ರೆಸೆಂಟ್ ಕೇಳಿ ಡೌಟ್ನ ಕ್ಲಿಯರ್ ಮಾಡ್ಕೊಳ್ಳಿ.
ಮುಂದೆ ಮಾಡಿ. ಎಸ್, ಫ್ರೀ ಆಯಿತು. ನಂತರ ಇವಾಗ ಶೋಲ್ಡರ್ ಪ್ರೆಸ್ ನೋಡಿ. ಈ ಶೋಲ್ಡರ್ ಪ್ರೆಸ್ ನನಗೆ ತುಂಬ ಇಷ್ಟವಾದ ಮಷಿನ್ ನೋಡಿ. ಇಷ್ಟು ದೊಡ್ಡದಿದೆ ಶೋಲ್ಡರ್ಗೆ, ಒಳ್ಳೆಯ ಮಷಿನ್ ಇದು. ಒಳ್ಳೆ ನನಗೆ ಕೂತ್ಕೊಂಡು ಮಾಡಿದಾಗೆಲ್ಲ ಸಿಂಹಾಸನ ಒಂಥರ ಇದು, ರಾಜ ಸಿಂಹಾಸನ ಚೆನ್ನಾಗಿದೆ ಇದು. ಎಸ್, ಇದರಲ್ಲೇ ಸ್ಟ್ಯಾಂಡಿಂಗ್ ಶೋಲ್ಡರ್ ಪ್ರೆಸ್ ನೋಡಿ. ಶೋಲ್ಡರ್ ಪ್ರೆಸ್ ಮಾಡಬೇಕಾದ್ರೆ ಕರೆಕ್ಟಾಗಿ ನೋಡಿ, ಅದೇ ಹೇಳ್ತಿರ್ತೀನಿ ಯಾವಾಗಲೂ, ಶೋಲ್ಡರು ಎಲ್ಬೋ ರಿಸ್ಟ್ ಇದೆಯಲ್ವ, ಒಂದು ಲೆವೆಲ್ಗೆ ಬರಬೇಕದು. ತುಂಬ ಜನ ಹಿಂದೆ ಹೋಗ್ತಾರೆ, ಎಲ್ಬೋ ಹಂಗೆ ತೊಗೋಬೇಡಿ, ಕರೆಕ್ಟಾಗಿ ಮುಂದೆ ಇಟ್ಕೊಂಡು ಆ ಮೂಮೆಂಟಮ್ ಕರೆಕ್ಟಾಗಿರುತ್ತೆ ನೋಡಿ. ಆ ಶೋಲ್ಡರ್ ಮೂಮೆಂಟ್ಸ್ ಕರೆಕ್ಟಾಗಿರಬೇಕು. ಎಸ್, ನಿಮ್ಮ ಕಂಫರ್ಟಬಲ್ ವೆಯ್ಟ್ ಹಾಕೊಳ್ಳಿ, ಟ್ರೈ ಮಾಡಿ ಸ್ಟ್ಯಾಂಡಿಂಗಲ್ಲಿ. ಎಸ್, ಯಾವಾಗಲೂ ನೋಡಿ ಕಂಫರ್ಟಬಲ್ ವೆಯ್ಟ್ ಮಾಡಬೇಕು, ವೆಯ್ಟ್ ಹಾಕೋಬೇಕು, ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ಮಾಡಬೇಕು. ಆಮೇಲೆ ಕರೆಕ್ಟ್ ಫಾರ್ಮಲ್ಲಿ ಮಾಡಬೇಕು. ಇವಾಗ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ನೋಡಿ, ಕರೆಕ್ಟಾಗಿ ಹೇಳ್ಕೊಡ್ತಾ ಇರ್ತೀನಿ ನಾನು. ಏನಂದರೆ ಹಿಂಗೆ ಮಾಡಬೇಕು, ಇದೇ ಥರ ಮಾಡಬೇಕು ಅಂತ. ಅದೇ ಕರೆಕ್ಟಾಗಿ ಹೇಳ್ಕೊಡೋರಿಗೆ ಅದು ಬೆಲೆ ಕಮ್ಮಿ ಇರುತ್ತೆ, ಅದು ಅರ್ಥ ಮಾಡ್ಕೊಳಲ್ಲ. ನಾಳೆ ದಿನ ತುಂಬ ಅರ್ಥ ಆಗುತ್ತೆ. ಅರ್ಥ ಆದಾಗ ಅಷ್ಟೊತ್ತಿಗೆ ಟೈಮ್ ಆಗೋಗಿರುತ್ತೆ ಎಲ್ಲ. ಯಾವಾಗಲೂ ಯಾರಾದರೂ ಹೇಳ್ತಾ ಇರ್ತಾರೆ ನೋಡಿ, ಅವ್ರು ಹೇಳಿದಾಗ ಕೇಳಬೇಕು. ಅದು ತುಂಬ ಸ್ಮಾರ್ಟ್ ನೋಡಿ, ಕೆಲವ್ರು ಕೇಳ್ತಾರೆ, ಓವರ್ ಸ್ಮಾರ್ಟ್ಗಳು ಹಂಗೆ ಇರು ಹಿಂಗೆ ಅಂತಿರ್ತಾರೆ. ಎಲ್ಲ ಟೈಮ್ ಮೀರೋಗಿರುತ್ತೆ ಕಲಿಯೋಷ್ಟೊತ್ತಿಗೆ. ಏನಾದರೂ ಇಂಜುರಿ ಆಗಿಬಿಟ್ರೆ, ಏನೇ ಆಗಲಿ ಲೈಫಲ್ಲಿ ಆಗಿರ್ಬೋದು, ಏನೇ ಆಗಿರಲಿ, ನಾವೇನೋ ತಪ್ಪು ಮಾಡ್ತಾಯಿದ್ರೆ ಕಲಿತಾ ಇದ್ರೇ ಒಳ್ಳೆಯದು. ತಪ್ಪನ್ನು ಕಲಿತು ಮುಂದೆ ಹೋಗ್ಬೇಕು ನೋಡಿ. ಎಸ್, ನೆಕ್ಸ್ಟ್ 90 ಡೇಸ್ ಆದಮೇಲೆ I will start with heavy weights ಮಾಡ್ತೀನಿ. ಲಿಂಗು is back ಅಂದ್ಕೊಂಡು ಆಗುತ್ತೆ. ಸ್ಟ್ರೆಂತ್ ಬಿಲ್ಡ್ ಮಾಡೋಣ, ಫಿಟ್ ಮಾಡೋಣ, ಆರೋಗ್ಯವಾಗಿರೋಣ, ಖುಷಿಯಾಗಿರೋಣ, ಚೆನ್ನಾಗಿರೋಣ ಅಲ್ವಾ? <laughs> ಇನ್ನೊಬ್ಬರಿಗೆ ಗೌರವ ಕೊಟ್ಟು ನಾವು ಗೌರವ ತೊಗೊಳ್ಳೋಣ. ಎಸ್, ಕ್ಲೀನ್ ಮಾಡ್ಕೋಬೇಕು ನೋಡಿ. ಇದೆಲ್ಲ ನೀಟಾಗಿ ಡೆಟಾಲ್ ಇರುತ್ತೆ ಅಲ್ಲಿ, ಬಟ್ಟೆ ತೊಗೊಂಡು ಎಲ್ಲ ಜಿಮ್ಗಳಲ್ಲಿರುತ್ತೆ, ಒರೆಸ್ಕೊಳ್ಳಿ ಕರೆಕ್ಟಾಗಿ, ಸ್ವೆಟ್ಟಾಗಿರುತ್ತೆ. ಆದಷ್ಟು ಆದರೆ ನ್ಯಾಪ್ಕಿನ್ನ ಯೂಸ್ ಮಾಡಿ, ಟವೆಲ್ ತೊಗೊಳ್ಳಿ ಚಿಕ್ಕದಾಗಿ ಯೂಸ್ ಮಾಡಿ, ಯೂಸ್ ಮಾಡ್ಕೊಂಡು ಕರೆಕ್ಟಾಗಿರ್ಬೇಕು ಹೈಜೀನ್ಮೆಂಟ್ ಎಲ್ಲ. ಓಕೆನಾ? ಎಸ್, ಇವತ್ತು ನಾನು ಇಲ್ಲೇ ಹ್ಯಾಕ್ ಸ್ಕ್ವಾಟ್ ಮಾಡ್ತೀನಿ ನೋಡಿ. ಹ್ಯಾಕ್ ಗೊತ್ತಲ್ಲ ನಿಮಗೆ, ಒಳಗಡೆ ಹೋಗೋಕ್ಕೆ ಅದಕ್ಕೆ ಹ್ಯಾಕ್ ಆಗಿರ್ತೀವಿ ನೋಡಿ. ಇದು ಹ್ಯಾಕ್ ಸ್ಕ್ವಾಟ್ ಮಾಡ್ಬೇಕಾದ್ರೆ ಕರೆಕ್ಟಾಗಿ ಇಟ್ಕೊಂಡು ಮಾಡಬೇಕು. ಬಟ್ ಇದು ಹ್ಯಾಕ್ ಸ್ಕ್ವಾಟಲ್ಲಿ ನನಗೆ ಯೂಶ್ವಲಿ ಇದು ಸ್ವಲ್ಪ ನನಗೆ ಇದು ಅನ್ಕಂಫರ್ಟಬಲ್. ಇದು ಒಂಚೂರು ಬೇರೆ ಥರ ಡಿಸೈನ್ ಮಾಡ್ಬೋದಾಗಿತ್ತು. ನೆಕ್ಸ್ಟ್ ಮಾಡಿರ್ತಾರೆ ಇವಾಗೆಲ್ಲ ಬೇರೆ ಥರ. ಬಟ್ ಇದು ಸ್ವಲ್ಪ ಏನಾಗುತ್ತೆ ಅಂದರೆ ಅದು ಕೂತಾಗಿದೆ ಅಲ್ವಾ, ಫುಲ್ ಒಳಗಡೆ ಹ್ಯಾಕ್ ಆಗಿರ್ತೀವಿ, ಫುಲ್ ಕೆಳಗೆ ಬಂದಾಗ ಅದು ನೀ ಮೇಲೆ ಜಾಸ್ತಿ ಪ್ರೆಷರ್ ಬೀಳುತ್ತೆ. ಸ್ವಲ್ಪ ಒಂಚೂರು ನನಗೆ ಅನ್ಕಂಫರ್ಟಬಲ್ ಇದು. ಹಿಂಗೆ ಹೋದಾಗ ಕರೆಕ್ಟಾಗಿ ಕೂತ್ಕೊಳ್ಳಲ್ಲ ನನಗೆ ಅದು. ಆದರೂ ಟ್ರೈ ಮಾಡಿದೆ. ಬಟ್ ಅದು ಆಮೇಲೆ ವೆಯ್ಟ್ ಇದು ನೋಡಿ, ಇದು ಲೈಟ್ ವೆಯ್ಟ್ ಆಗೋದಾಗ ಏನು ಅನಿಸ್ಲಿಲ್ಲ. ಆಮೇಲೆ 20 kg ಹಾಕ್ಕೊಂಡೆ. ಆಮೇಲೆ ಅದನ್ನು ತುಂಬ ಅನ್ಕಂಫರ್ಟಬಲ್ ಆಗೋಯ್ತು ನನಗೆ. ಅಂದರೆ ಸ್ವಲ್ಪ ಆ ಪ್ರೆಷರ್ ಗೊತ್ತಾಯ್ತು ನೀ ಮೇಲೆ. ಬಟ್ ನೆಕ್ಸ್ಟ್ ಡೇ ಏನು ಅನಿಸ್ಲಿಲ್ಲ ಇವತ್ತು. ಓಕೆ, ಎಸ್, ಕರೆಕ್ಟಾಗಿರ್ಬೇಕು ನೋಡಿ, ಕರೆಕ್ಟಾಗಿ ಹೋಗ್ಬೇಕು. ಇದರಲ್ಲೂ ಕೂಡ 90 ಡಿಗ್ರಿ ಹೋಗಬೇಕು. ಅಲ್ಲಿ ಲಾಕ್ ಇದೆ, 1 2 3 ಕೆಳಗಡೆ ಬರಬೇಕು, ಅದು ಫುಲ್ ಡೌನ್ ಬಂದ್ಬಿಟ್ಟು ಆಮೇಲೆ ಹೋಗ್ಬೇಕು ನೋಡಿ. ಆಮೇಲೆ ಅಡ್ಜಸ್ಟ್ ಮಾಡಿಕೊಂಡೆ ಸ್ವಲ್ಪ ಹೈಟ್ ಕೂಡ, ಹೈಟ್ ಮಾಡ್ಕೊಂಡು ಹೋದ್ರೆ ಸ್ವಲ್ಪ ಕಂಫರ್ಟಬಲ್ ಆಗಿತ್ತು. ಸ್ವಲ್ಪ ಇನ್ನೊಂಚೂರು ಬಂದುಬಿಟ್ರೆ ಒಳ್ಳೆ ಕರೆಕ್ಟಾಗಿರುತ್ತೆ ಅನಿಸುತ್ತೆ ಅದು. ಇವಾಗ ಬೇರೆ ಥರ ಡಿಸೈನ್ ಮಾಡಿರ್ತಾರೆ ನೋಡಿ ಹ್ಯಾಕ್ ಸ್ಕ್ವಾಟ್ ಎಲ್ಲ. ಒಂದದೇ ವರ್ಷ ವರ್ಷ ಆಗ್ತಿದ್ದಂಗೆ ಬೇರೆ ಬೇರೆ ಚೇಂಜಸ್ ಆಗ್ತಾ ಇರುತ್ತೆ. ಇವಾಗಂತೂ ಜರಾಯು ಬೇರೆ ಥರ ಬಂದಿದೆ ಬಿಡಿ, ಕೆಲವೊಂದೆಲ್ಲ ಸೀರೀಸ್ ನೆಕ್ಸ್ಟ್ ಲೆವೆಲ್ ಇರ್ತವೆ ನೋಡಿ, ಒಳ್ಳೆ ಅಪ್ಡೇಟ್ ಆಗ್ತಾ ಇರ್ತಾರೆ ನೋಡಿ ಅವರು. ಹಾಗೇ ಇರಬೇಕು, ಎಲ್ಲ ಅಪ್ಡೇಟ್ ಆಗ್ತಾ ಇರಬೇಕು ಜೀವನದಲ್ಲಿ ಅಲ್ವಾ. ಎಸ್, 20 kg try ಮಾಡಿದೆ ನೋಡಿ. ನೋಡಿ ಅದರ ರೇಟ್ಲೆ ನೋಡಿ ಫುಲ್ ಟಾಪಲ್ಲಿದೆ, ಫುಲ್ ಹಂಗೆ ಬರ್ಬೇಕು ನೋಡಿ. ಕೆಳಗಡೆ ಇಲ್ಲೊಂದು ಲಾಕ್ ಇದೆ ನೋಡಿ, ಫಸ್ಟ್ ಒಂದು ಲಾಕ್, ಅದಕ್ಕಿಂತ ಡೌನ್ ಬರಬೇಕು. ಅಷ್ಟು ಡೌನ್ ಬಂದರೆ ಇರುತ್ತೆ ಅಲ್ವಾ, ಒಳ್ಳೆ ಮಜಾ ನೋಡಿ ಅದು. ಪ್ರತಿಯೊಂದು ರೆಪ್ ಕೆಳಗೆ ಬರಬೇಕು ಫುಲ್. ಆಮೇಲೆ ಢಕ್ ಢಕ್ ಅಂತ ಹೊಡೆಯೋದಲ್ಲ ನೋಡಿ, ಅಲ್ಲೆಲ್ಲ ರಬ್ಬರೆಲ್ಲ ಇರ್ತವೆ, ಎಲ್ಲ ಹಾಳೆ ಎಷ್ಟು ಆ ಕಡೆ ಅದೊಂದು ಕಟ್ಟೆ ಆಗೋಗ್ಬಿಟ್ಟಿದೆ ಓಲಾಗಿ. ಫುಲ್ ಬರಬೇಕು, ಎಷ್ಟಾಗುತ್ತೆ ಅಷ್ಟು ಆ ರೆಡ್ಲಿಕ್ಕಿಂತ ಕೆಳಗೆ ಬರಬೇಕು ನೋಡಿ. ಎಸ್, ಒಳ್ಳೆ ಮಜಾ. ಬಟ್ ಇದಿದೆಯಲ್ಲ ಸ್ವಲ್ಪ ಹ್ಯಾಂಕಲ್ ಲಿಫ್ಟ್ ಆಗುತ್ತೆ, ಪ್ರೆಷರ್ ಅದು. ಯಾಕಂದರೆ ಈ ಥರ ಮಲ್ಕೊಂಡಾಗ ಒಂಚೂರು ಸ್ವಲ್ಪ ಅನ್ಕಂಫರ್ಟಬಲ್ ನನಗೆ. ಇದು ಮಾತ್ರ ನೆಕ್ಸ್ಟ್ ಲೆವೆಲ್ ವರ್ಕ್ ಆಗುತ್ತೆ ನೋಡಿ ಕ್ವಾಡ್ರಿಸೆಪ್ ಮಸಲ್ ನಿಮಗೆ ಒಳ್ಳೆ ಎಕ್ಸಸೈಸ್ ಇದು. ಸ್ವಲ್ಪ ಒಂಚೂರು ನನಗೆ ಮುಂದೆ ಪ್ರೆಷರ್ ಬೀಳ್ತಾಯಿತ್ತು. ಎಸ್, ಹ್ಯಾಕ್ ಸ್ಕ್ವಾಟ್ ಆಯಿತು. ನಂತರ ಇವಾಗ ನಾನು ಲ್ಯಾಟ್ರಲ್ ರೈಸ್ ಮಾಡ್ತೀನಿ ನೋಡಿ. ಲ್ಯಾಟ್ರಲ್ ರೈಸ್ ಮಾಡಬೇಕಾದ್ರೂ ಸ್ಟ್ಯಾಂಡಿಂಗಲ್ಲೇ ನಿಮ್ಮ ಕಂಫರ್ಟಬಲ್ ವೆಯ್ಟ್ ಹಾಕೊಳ್ಳಿ ನೋಡಿ. ಫಸ್ಟ್ ಮೂಮೆಂಟ್ ಮಾಡ್ಬೇಕು, ಆ ಮೂಮೆಂಟ್ ಆದ ನಂತರ ಅಲ್ಲೇ ಆಫ್ ಆಫ್ ಮಾಡ್ಬೇಕು ನೋಡಿ. ಒಳ್ಳೆ ಆಫ್ ಆಫ್ ಮಾಡೋದಾಗಿದೆಯಲ್ಲ ಅದು ಒಳ್ಳೆ ಫೇಲ್ಯೂರ್ ಆಗಿಬಿಡುತ್ತೆ ನಿಮಗೆ. ಸ್ವಲ್ಪ ಒಂಚೂರು ಬೆಂಡಾಗಿ ಮಿಡಲ್ ಡೆಲ್ಟ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು ನೋಡಿ. ಒಂದೊಂದು ಯಾವ ಮಸಲ್ ಮೇಲೆ ಯಾವಂತಲೇ ಗೊತ್ತಿರಬೇಕು ನಿಮಗೆ. ಏನು ಎಕ್ಸಸೈಸ್ ಮಾಡ್ತಾ ಇರ್ತಾರೋ ಆ ಎಕ್ಸಸೈಸ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾ ಇರಿ. ಶೋಲ್ಡ್ರ್ ಥೈಸ್ ಮಾಡಬೇಕಾದ್ರೆ ಶೋಲ್ಡ್ರ್ ಮಾಡಬೇಕಾದ್ರೆ ಶೋಲ್ಡ್ರ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು, ಲೆಗ್ ಮಾಡಬೇಕಾದ್ರೆ ಲೆಗ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. ಆ ಮಸಲ್ ಮೇಲೆ ಫೀಲ್ ಮಾಡಬೇಕು ನಿಮಗೆ ಮಿಡಲ್. ನೋಡಿ ಹೇಳ್ತಿರ್ತೀನಿ ಇವಾಗ ಆ್ಯಂಟೀರಿಯಲ್ ಡೆಲ್ಟು, ಮಿಡಲ್ ಡೆಲ್ಟು ಮತ್ತು ಪೋಸ್ಟೀರಿಯಲ್ ಡೆಲ್ಟು ಮತ್ತು ಟ್ರ್ಯಾಪ್ಸು ಕರೆಕ್ಟಾಗಿ ಎಲ್ಲ ಒಂದೊಂದು ಒಂದೊಂದೊಂದು ಎಲ್ಲ ಆ್ಯಕ್ಟಿವ್ ಆಗಬೇಕು ನೋಡಿ. Lifting, breathe out, slow breathing control ಮಾಡಬೇಕು ನೋಡಿ. ಎಷ್ಟೇ ಅದನ್ನು ವಿಡಿಯೋದ ಸ್ಪೀಡ್ ಅನಿಸ್ತಾ ಇದೆ, ಬಟ್ ಸ್ಲೋ ಆಗಿ ಫೇಲಿಯರ್. ಎಸ್, ಅದಾದ ನಂತರ ಆಫ್ ಆಫ್ ಮಾಡೋದಾಗಿದೆಯಲ್ಲ ಅದು ನೆಕ್ಸ್ಟ್ ಫೇಲ್ಯೂರ್ ಆಗಿಬಿಡುತ್ತೆ ನೋಡಿ. ನಿಮ್ಗೆ ಆಲ್ರೆಡಿ ಒಂದು 12-15 ರೆಪ್ಸ್ ಮಾಡಿದಾಗ ಫೇಲ್ಯೂರ್ ಆಗುತ್ತೆ. ಅದಾದ ನಂತರ ನೀವು ಇಮಿಡಿಯೇಟ್ಲಿ ಆಫ್ ಆಫ್ ಮಾಡಿದ್ರೆ ಅಂದ್ಕೊಳ್ಳಿ, ಇನ್ನೂ ಒಳ್ಳೆ ಫೇಲ್ಯೂರ್ ಆಗುತ್ತೆ ನೋಡಿ. ಈಗ ಮಿಡಲ್ ಡೆಲ್ಟ್ ಇದೆ, ಸ್ಮಾಲ್ ಮಸಲೇ, ಬಟ್ ಅದು ನೀವು ಬಿಲ್ಡ್ ಮಾಡ್ಬೇಕಂದ್ರೆ ಸಿಕ್ಕಾಪಟ್ಟೆ ದಮ್ ಬೇಕು ಅದಕ್ಕೆ. ಅಂದರೆ ಅಷ್ಟು ಚೆನ್ನಾಗಿ ಟೇರ್ ಮಾಡುತ್ತಾ ಇರ್ಬೇಕು, ಮಾಡಬೇಕು ಅದಕ್ಕೆ ಎಕ್ಸಸೈಸ್. <laughs> ಎಸ್, ಲೆಗ್ ಎಕ್ಸ್ಟೆನ್ಷನ್ ನೋಡಿ ಇದು. Lifting, breathe out, slow breathe in ನೋಡಿ. ಎಸ್, ಮಸಲ್ ಮೇಲೆ ಕಾನ್ಸಂಟ್ರೇಟ್. ಈ ಥರ ಏನಕ್ಕೆ ಇಟ್ಕೊತೀನಿ ಅಂದರೆ ಫೀಲ್ ನೋಡಿ, ಹೋಲ್ಡ್ ಮಾಡಬೇಕು, ಫೀಲ್ ಮಾಡಬೇಕು. ಎಸ್, ಲಿಂಗು ನೆಕ್ಸ್ಟ್ ಲೆವೆಲ್ ಫೀಲ್ ಮಾಡ್ತಾಯಿದ್ರೆ ಅಂದರೆ ಕರೆಕ್ಟಾಗಿ ಹೋಲ್ಡ್ ಮಾಡಿ ನಿಧಾನ ನೋಡಿ, ಎಂಜಾಯ್ ಮಾಡಬೇಕು, ಫೀಲ್ ಮಾಡಬೇಕು ನೋಡಿ. Yes, lifting, breathe out, slow breathe in. Quadricep muscle ಒಳ್ಳೆ ನೋಡಿ, ರೆಕ್ಟಸ್ ಫೆಮೊರಿಸ್ ಒಳ್ಳೊಳ್ಳೆ ಒಂದೊಂದೊಂದೊಂದು ಮಸಲ್ ನೋಡಿ. ಈ ಲ್ಯಾಟ್ರಲ್ ಮಿಡಲ್ಲು ಮತ್ತು ಲೈಕ್ ಲ್ಯಾಟ್ರಲ್ಲು ಈ ಫೆಮೊರಿಸ್ ಸಖತ್ತಾಗಿರುತ್ತೆ. ಒಂದೊಂದೊಂದೊಂದು ಮಸಲ್ ಆ್ಯಕ್ಟಿವ್ ಮಾಡಬೇಕು ನೋಡಿ. ನಾನು ಅನ್ಕೊಂತೀನಿ, ನಾನು ಜೀನ್ಸ್ ಹಾಕೊಂಡು ಹಂಗೆ ನೋಡಿ, ಇದು ಮಿಡಲ್ ಒಳ್ಳೆ ಚೆನ್ನಾಗಿ ಕಾಣುತ್ತೆ. ನನಗೆ ಅನ್ಸುತ್ತೆ ಕೆಲವೊಂದು ಟೈಮ್ ನೀಕ್ಕಿಂತ ಆಚೆ ಬಂದಿದ್ದು ಹೊರಗಡೆ ಅನ್ಸ್ಬಿಡುತ್ತೆ. ಮಸಲ್ ಇರೋದ್ರಿಂದ ಹಂಗೆ ನೋಡಿ. ತುಂಬ ಜನಕ್ಕೆ ಮಸಲ್ ಅದು ಬಿಲ್ಡ್ ಆದಾಗ ಹೊರಗಡೆ ಬರುತ್ತಲ್ವಾ, ಈ ಮಿಡಲ್ ನೋಡಿ ಮಸಲ್ ಕರೆಕ್ಟಾಗಿ ಈ ಲ್ಯಾಟ್ರಲ್ ಆಲಿಸ್ ಇದು. ಎಸ್, ಹ್ಯಾಮ್ಸ್ಟ್ರಿಂಗ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, breathe out, slow breathe in ನೋಡಿ. ಒಂದೊಂದು ಮಸಲ್ ಮೇಲೂ ಕಾನ್ಸಂಟ್ರೇಟ್ ಏನು ಕೇಳ್ತೀನಿ ನೋಡಿ. ಇವಾಗ ಮಾಡಬೇಕಾದ್ರೆ ಇವಾಗ ಹ್ಯಾಮ್ಸ್ಟ್ರಿಂಗ್ ನೋಡಿ ಬಿಡಬೇಕು ಸ್ಲೋ ಆಗಿ, ಯಾಕಂದರೆ 30-40 kg ಹಾಕೊಂಡಾಗ ಸ್ವಲ್ಪ ಕಷ್ಟ ಆಗ್ತಿತ್ತು. ಬಟ್ ಮೂಮೆಂಟಮ್ ಇನ್ನೂ ಸ್ವಲ್ಪ ಸ್ಪೀಡ್ ಇದೆ, ಬಟ್ ಸ್ಲೋ ಆಗಿ ಬಿಡಬೇಕು, ಮಸಲ್ ಕಾಂಟ್ರಾಕ್ಟ್ ಮಾಡಿ ರಿಲೀಸ್ ಮಾಡಬೇಕು ನೋಡಿ. ಹಂಗಿದೆ ಬೈಸಿಪ್ಸ್ ಕರ್ಲ್ ಹೇಗೆ ಮಾಡ್ತೀವಿ ಹಾಗೆ ಹ್ಯಾಮ್ಸ್ಟ್ರಿಂಗ್ ಕರ್ಲ್ ನೋಡಿ. ಸ್ಲೋ ಆಗಿ breathe out, slow breathe in. ಇನ್ನೂ ಸ್ವಲ್ಪ ಸ್ಪೀಡ್ ಕಮ್ಮಿ ಮಾಡಬೇಕಿತ್ತು, ಟಪ ಟಪ ಹೊಡೆದ್ಬಿಟ್ಟು ಬರೋದಲ್ಲ ನೋಡಿ. ಎಸ್, ಆ್ಯಕ್ಚುಲಿ ತುಂಬ ಕ್ಲೀನಿಂಗ್ ನಡೀತಾ ಇತ್ತು, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡ್ತಾ ಇದ್ದೆ. ಅದಕ್ಕೆ ಅರ್ಧಕ್ಕೆ ಸ್ಟಾಪ್ ಆಗಿಬಿಡ್ತೀವಿ ಇವತ್ತು. ಎಸ್, ಯಾವಾಗಲೂ ನೋಡಿ ಹೇಳ್ತಾ ಇರ್ತೀನಿ, ಆರೋಗ್ಯವಾಗಿರಬೇಕು, ಆರೋಗ್ಯಕ್ಕೆ ಆಹಾರ ತಿನ್ನಬೇಕು, ಹೆಲ್ದಿ ಫುಡ್ ತಿನ್ನಿ, junk food, oil food, added sugar ಎಲ್ಲ ಬಿಟ್ಬಿಡಿ. ಇದು ವಾಟರ್ ಕೂಡ ಅಷ್ಟೇ ನೋಡಿ, ದಯವಿಟ್ಟು ನೀರು ಕುಡಿಬೇಕು ನೋಡಿ. 4 to 5 litre water ಕುಡೀರಿ. ತುಂಬ ಜನ ನೀರು ಕುಡಿಯೋದಿಲ್ಲ, ನೀರು ಕುಡೀರಿ. ಅದಕ್ಕೆ ನಾನು ಯಾವಾಗಲೂ ಹೇಳ್ತಾ ಇದ್ದೀನಿ, ವಾಟರ್ ಬೇಕಂದರೆ ನೀವು ವರ್ಕೌಟ್ ಆದಾಗ ಬಿಟ್ವೀನಲ್ಲಿ ಕುಡಿಬೇಕು ನೋಡಿ. ತುಂಬ ಜನ ಕೆಲವರಿಗೆ ಕುಡಿಯೋದೇ ಇಲ್ಲ, ನೀರು ಕುಡಿಬೇಕು ದಯವಿಟ್ಟು. ನೀರೇ ಕುಡಿಬಾರ್ದು ಅಂತಾರೆ, ಹಂಗೆಲ್ಲ ಕುಡಲಿಲ್ಲ ಅಂದರೆ ಹೋಗ್ಬಿಡ್ತೀರಿ ನೋಡಿ. ದಯವಿಟ್ಟು ನೀರು ಕುಡಿಬೇಕು ನೋಡಿ. ತುಂಬ ಡ್ರೈ ಆಗುತ್ತೆ ನಿಮಗೆ, ಡ್ರೈ ಫೀಲ್ ಆದಾಗ ನಿಮ್ಗೆ ಗೊತ್ತಾಗಲ್ವ, ಬಾಯಿ ನಾಲಿಗೆ ಒಣಗಿದಾಗ ನೀರು ಕುಡಿಬೇಕು. ಸ್ವಲ್ಪ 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 ಕುಡಿತಾ ಇರಬೇಕು. ಒಂದೇ ಕುಡಿಯೋದಂದರೆ ಘಟ ಘಟ ಒಂದೇ ಸತಿಗೆ ಹೆವಿ ಕುಡಿಯೋದಲ್ಲ ಅಷ್ಟೇ ನೋಡಿ. ಎಸ್, ಇಲ್ಲೇ ರಿವರ್ಸ್ ನೋಡಿ, ಸ್ಲೋ ಆಗಿ breathe out, slow breathe in ನೋಡಿ. ಕಂಫರ್ಟಬಲ್ ಆಗಿ ವೆಯ್ಟ್ ಹಾಕ್ಕೊಂಡು ಸ್ಲೋ ಆಗಿ ಮಾಡ್ಕೊಳ್ಳಿ, ಮತ್ತು ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಆ್ಯಂಟೀರಿಯರ್ ಡೆಲ್ಟು, ಮಿಡಲ್ ಡೆಲ್ಟು, ಇದು ಪೋಸ್ಟೀರಿಯರ್ ಡೆಲ್ಟ್ ನೋಡಿ, ರಿವರ್ಸ್ ಫ್ಲೈಸ್ ಮಾಡಬೇಕು ನೋಡಿ, ಸ್ಲೋ ಆಗಿ ನಿಧಾನ. ಆಮೇಲೆ ಟ್ರ್ಯಾಪ್ಸ್ ನಾನು ಮಾಡೋಕ್ಕಾಗಲಿಲ್ಲ, ನಾಳೆ ಮಾಡ್ಕೋಣ ಅಂತ ಬಿಟ್ಬಿಟ್ಟಿದ್ದೆ ಅದು. ಎಸ್, ಇವತ್ತು ಗಾಡಿ ಮಾಡೋಕ್ಕಾಗಲಿಲ್ಲ, because ಅಲ್ಲಿ ಏನಂದರೆ ಫುಲ್ ಕ್ಲೀನ್ ಮಾಡ್ತಾಯಿದ್ದಾರೆ ನೋಡಿ. ಟ್ರೆಡ್ಮಿಲ್ ಎಲ್ಲ ಸೈಡಿಗೆ ಹಾಕಿದ್ರೆ ಇಲ್ಲೆಲ್ಲ ನೋಡಿ ಫುಲ್ ಕ್ಲೀನ್ ಮಾಡ್ತಾಯಿದ್ದಾರೆ. Yes, thank you so much, thank you.